ಇನ್ನು ಸದ್ಯ ಕಿರುತೆರೆಯಲ್ಲಿ ರಾಮಾಚಾರಿ ಸೀರಿಯಲ್ ಎಲ್ಲರ ಹಾಟ್ ಫೇವರೇಟ್ ಅಂತ ಹೇಳಬಹುದು. ಚಾರು ಮತ್ತೆ ರಾಮಾಚಾರಿ ಜೋಡಿ ಎಲ್ಲರಿಗೂ ಕೂಡ ಮೋಡಿ ಮಾಡಿದೆ. ಅಷ್ಟರ ಮಟ್ಟಿಗೆ ಈ ಸೀರಿಯಲ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಜೊತೆಗೆ ಅಷ್ಟೇ ಪ್ರೇಕ್ಷಕರನ್ನ ಸೆಳೆದಿಟ್ಕೊಳ್ತಾ ಇದೆ. ಇದೀಗ ರಾಮಾಚಾರಿ ಸೀರಿಯಲ್ನಲ್ಲಿ ನಾಯಕನ ಪಾತ್ರ ಮಾಡ್ತಿರ್ತಕ್ಕಂಥ ಋತ್ವಿಕ್ ಅವರ ತಂದೆ ಬಗ್ಗೆ ಒಂದು ಹೊಸದಾದ ಮಾಹಿತಿ ಲಭ್ಯವಾಗ್ತಿದೆ. ಅವರು ಕೂಡ ಖ್ಯಾತ ಸೆಲೆಬ್ರಿಟಿಯಂತೆ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಹೌದಂತೆ. ಹಾಗಾದ್ರೆ ರಾಮಾಚಾರಿ ಸೀರಿಯಲ್ ಖ್ಯಾತಿಯ ಋತ್ವಿಕ್ ತಂದೆ ಯಾರು, ಅವರ ಹಿನ್ನೆಲೆ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ರಾಮಾಚಾರಿ ಹಾಗೂ ಚಾರು ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಹಾಗೂ ರಾಮಾಚಾರಿ ಜೋಡಿ ಅಂದರೆ ಪ್ರೇಕ್ಷಕರಿಗೆ ಅಚ್ಚುಮೆಚ್ಚು. ಈ ಒಂದು ಧಾರಾವಾಹಿಯಲ್ಲಿ ನಾಯಕ ನಟನ ಪಾತ್ರ ನಿಭಾಯಿಸ್ತಿರೋವರ ಹೆಸರು ಋತ್ವಿಕ್ ಅಂತ. ಇವರಿಗೆ ಬಣ್ಣದ ಜಗತ್ತಿನ ಬಗ್ಗೆ ಅಷ್ಟೇನೂ ಗೊತ್ತಿರಲಿಲ್ಲ. ಅಪ್ಪ ಅಮ್ಮನ ಒತ್ತಾಯದ ಮೇರೆಗೆ ಋತ್ವಿಕ್ ಬಣ್ಣದ ಜಗತ್ತಿಗೆ ಕಾಲಿಟ್ರು. ಇದಕ್ಕಾಗಿ ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸಾಕಷ್ಟು ಪ್ರಯತ್ನಗಳ ಹೊರತಾಗಿಯೂ ಕೂಡ ಇವರು ಅದೃಷ್ಟದ ಬೆಂಬಲದ ಜೊತೆಗೆ ಕುಟುಂಬದವರ ಸಹಕಾರದ ಜೊತೆಗೆ ರಾಮಾಚಾರಿ ಸೀರಿಯಲ್ನಲ್ಲಿ ನಾಯಕ ನಟನ ಪಾತ್ರವನ್ನು ಗಿಟ್ಟಿಸ್ಕೊಳ್ತಾರೆ. ಅದರ ಜೊತೆಗೆ ಅಷ್ಟೇ ಅಚ್ಚುಕಟ್ಟಾಗಿ ಇವರು ಆ ರೋಲನ್ನು ನಿಭಾಯಿಸ್ತಾ ಇದ್ದಾರೆ. ಇನ್ನು ಸಾಕಷ್ಟು ಸೆಲೆಬ್ರಿಟಿಗಳಿಗೆ ಇರಬಹುದು, ಅವರ ಮಕ್ಕಳಿಗಿರಬಹುದು, ಬಣ್ಣದ ಲೋಕದಲ್ಲಿ ಯಶಸ್ಸು ಅನ್ನೋದು ಸಿಗೋದಿಲ್ಲ. ಹೀಗಾಗಿ ಅವರು ಕೂಡ ಹಿಂದೆ ಸರಿದ್ಬಿಡ್ತಾರೆ. ಅದೇ ರೀತಿ ನಟ ರಿತ್ವಿಕ್ ಅವರ ತಂದೆ ಕೂಡ ಇಂಡಸ್ಟ್ರಿಯಲ್ಲಿದ್ದರು. ಆದರೆ ಈ ಬಗ್ಗೆ ಋತ್ವಿಕ್ ಆಗಲಿ ಅವರ ಫ್ಯಾಮಿಲಿಯವರಾಗಲಿ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ತಮ್ಮ ಸ್ವಂತ ಬುದ್ಧಿಯಿಂದಲೇ ಸಿನಿರಂಗದಲ್ಲಿ ಬೆಳಿಬೇಕು ಅನ್ನೋದು ಇವರ ಆಸೆಯಾಗಿತ್ತಂತೆ. ಹೀಗಾಗಿ ಆಡಿಷನ್ಗೆ ಸೆಲೆಕ್ಟ್ ಆಗಿ ಸದ್ಯ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ನಟ ಋತ್ವಿಕ್ ಅವರ ತಂದೆಯ ಹೆಸರು ಪ್ರವೀಣ್ ಅಂತ. ಇವರು ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಹಲವು ಸಿನಿಮಾಗಳನ್ನು ಕನ್ನಡ ಸಿನಿರಂಗಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಇವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಹೌದು. ಕನ್ನಡ ಸಿನಿಮಾ ರಂಗದಲ್ಲಿ ಇವರ ಪರಿಚಯ ಕಡಿಮೆ ಇದ್ರೂ ಕೂಡ ಇವರ ಪ್ರತಿಭೆ ಸಾಕಷ್ಟು ದೊಡ್ಡದಿದೆ ಅಂತ ಹೇಳಬಹುದು. ಯಾಕಂದ್ರೆ ಇವರು ಎಲ್ಲಿಯೂ ಕಾಣಿಸ್ಕೊಳ್ತಿರ್ಲಿಲ್ಲ. ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ಸರಳ ಜೀವನವನ್ನ ನಡೆಸ್ತಾ ಇದ್ರು. ಇವರು ಎಲ್ಲಿಯೂ ಕೂಡ ತಮ್ಮನ್ನ ತಾವು ಗುರುತಿಸ್ಕೊಳ್ಬೇಕು ಅಂತ ಯಾವತ್ತಿಗೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಹೀಗಾಗಿ ರಾಮಾಚಾರಿ ಅಲಿಯಾಸ್ ಋತ್ವಿಕ್ ಅವರ ತಂದೆ ಪ್ರವೀಣ್ ಅವರು ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರದ ವಿಷಯ ಅಂತಲೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.